ಅಲ್ಲಿ ಒಂದು ಇದರಲ್ಲಿ ರಂಗಪ್ರಸಾದ್ ಅಂತ ಮೀಟ್ ಆದ್ರು, ಒಂದು ಔಷಧಿ ತಗೊಂಡು ಹೋಗೋ ಜಾಗದಲ್ಲಿ. ಆಯ್ತು, ನಾನು ಡ್ಯೂಟಿಯಲ್ಲಿ ಅರ್ಧದಲ್ಲೇ ಬಿಟ್ಟೆ, ಮನೆಗೆ ಕರ್ಕೊಂಡು ಹೋದೆ. ಮನೆಯಲ್ಲಿ ಇರಿಸ್ಕೊಂಡು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಿಗ್ಗೆ ಎಲ್ಲ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಾಲ ಮಾಡಿದ್ರು. ಅದು ಹರಾಜಿಗೆ ಬಂತು. ಮನೆಯನ್ನ ಮನೆ ಪತ್ರ ಇಟ್ಟು ಸಾಲ ಮಾಡಿರೋದು ಇದೇ ಮಗನಿಗೋಸ್ಕರ. ಇವ್ರು ಮನೆಗೆ ಬಂದಾದ ಮೇಲೆ ರಾತ್ರಿ ನಾನು ಡ್ಯೂಟಿ ಡ್ಯೂಟಿಯಲ್ಲಿದ್ದು ನಾನು ಹೋದೆ. ಅರ್ಧಕ್ಕೆ ಬಿಂಡ ಬಂದಾವಾಗ ನನ್ನ ಕೆಲಸ ನಾನು ಕಳ್ಕೊಂಡೆ. ಆ ಎರಡು ರೀಸನ್ಗೋಸ್ಕರ ಮನೆಯನ್ನ ಮಾರಾಟ ಮಾಡಿದ್ರು. ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ಮಾರಿದ್ದಾರೆ. ಮಗ ಏನ್ ಮಾಡಿದೆ, ಇವಳು ಮಗನ ಬ್ರೈನನ್ನು ವಾಶ್ ಮಾಡಿಬಿಟ್ಟು ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಅದು ಸುಬ್ರಹ್ಮಣ್ಯಪುರ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವರು ಹೇಳಿದ್ರು ಹೊಡೀರಿ ಅಂತ ಹೇಳಿದ್ರು. ಒಡವೆಯನ್ನು ಇಟ್ಟಿದ್ರು. ಆ ಒಡವೆಯನ್ನು ಇವರು ಮನೆ ಮಾರಿದ ದುಡ್ಡಲ್ಲಿ ಆ ಒಡವೆಯನ್ನು ಬಿಡಿಸಿ ಕೊಟ್ಟಿದ್ದಾರೆ.
ಮೊದಲನೇ ಭಾಗದಲ್ಲಿ ಸುಜಾತಾ ಭಟ್ ಅವರು ಮನೆಯನ್ನ ಬಿಟ್ಟು ಬಂದ ನಂತರ ಎಲ್ಲೆಲ್ಲಿ ಹೋದ್ರು, ಯಾವೆಲ್ಲ ಕೆಲಸಗಳನ್ನ ಮಾಡಿದ್ರು, ಅವರ ಮನೆಯಿಂದ ಯಾವೆಲ್ಲ ರೀತಿ ತೊಂದರೆಗಳನ್ನ ಅನುಭವಿಸಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಯಿತು, ಅಲ್ಲಿಂದ ಬಂದ ನಂತರ ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರು ಅವರ ಮನೆಗೆ ಯಾಕೆ ಬಂದರು, ಅಲ್ಲಿ ಏನೇನೆಲ್ಲ ಆಯಿತು, ಅವರನ್ನ ಬಿಟ್ಟೋಗೋದಕ್ಕೆ ಕಾರಣ ಏನು, ಹೀಗೆ ಎಲ್ಲ ಆಯಾಮಗಳಲ್ಲೂ ಅವರು ಏನು ಹೇಳಿದ್ರು ಅನ್ನೋದನ್ನ ನೀವು ಕೇಳಿದರ. ಇದಾದ ನಂತರ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಮಾಧ್ಯಮಗಳಲ್ಲೂ ಕೂಡ ಬಂದಿತ್ತು, ಸಾಕಷ್ಟು ಜನ ಇದನ್ನ ಎಕ್ಸ್ಪೋಸ್ ಅನ್ನ ಸಹ ಮಾಡಿದ್ರು. ಏನಪ್ಪಾ ಅಂತಂದ್ರೆ ಸುಜಾತಾ ಭಟ್ ಅವರು ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರ ಮನೆಯಿಂದ ನೇರವಾಗಿ ಬೆಂಗಳೂರಿನಲ್ಲಿರುವ ಅಂದ್ರೆ ಕೆಂಗೇರಿಯ ನಿವಾಸಿ ಆಗಿದ್ದಂತಹ ರಂಗಪ್ರಸಾದ್ ಅವರ ಮನೆಗೆ ಬರ್ತಾರೆ. ಅವರ ಮನೆಗೆ ಕೇರ್ ಟೇಕರ್ ಆಗಿ ಸೇರ್ಕೊಳ್ತಾರೆ. ಅವರ ಮನೆಗೆ ಕೇರ್ ಟೇಕರ್ ಆಗಿ ಸೇರಿಕೊಂಡ ನಂತರ ಅವರ ಮನೆ ಕಂಪ್ಲೀಟ್ ಆಗಿ ಒಡೆದು ಹೋಗುತ್ತೆ. ಅದಕ್ಕೆಲ್ಲದಕ್ಕೂ ಸಹ ಸುಜಾತಾ ಭಟ್ ಅವರೇ ಕಾರಣ ಅಂತ ಸಾಕಷ್ಟು ಆರೋಪಗಳು ಸುಜಾತಾ ಭಟ್ ಅವರ ಮೇಲೆ ಬಂದಿತ್ತು. ಈ ಆರೋಪಗಳ ಸಲುವಾಗಿ ಸಹ ನಾನು ಅವರನ್ನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದೆ. ಸುಜಾತಾ ಭಟ್ ಅವರಿಗೆ ರಂಗಪ್ರಸಾದ್ ಪರಿಚಯ ಆಗಿದ್ದು ಎಲ್ಲಿ, ಆ ಪರಿಚಯ ನಂತರ ಅವರ ಜೊತೆಯಲ್ಲೇ ಇರುವಂತಹ ಸಿಚುವೇಶನ್ ನಿರ್ಮಾಣ ಮಾಡಿಕೊಟ್ಟಿದ್ದು ಯಾಕೆ, ಅದರ ಜೊತೆಗೆ ಒಂದಷ್ಟು ಮನೆಯನ್ನ ಮಾರಿರುವ ವಿಚಾರ, ಮನೆಯನ್ನ ಮಾರಿ ಆ ದುಡ್ಡನ್ನ ತೆಗೆದುಕೊಂಡು ಬಂದಿರುವಂತಹ ವಿಚಾರ, ಹೀಗೆ ಸಾಕಷ್ಟು ಆಯಾಮಗಳಲ್ಲೂ ಸಹ ನಾನು ರಂಗಪ್ರಸಾದ್ ಅವರ ಸಲುವಾಗಿ ಸುಜಾತಾ ಭಟ್ ಅವರ ಅವರ ಬಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೆ. ಅದಕ್ಕೆ ಸುಜಾತಾ ಭಟ್ ಅವರು ಸಾಕಷ್ಟು ಉತ್ತರಗಳನ್ನ ಕೊಟ್ಟಿದ್ದಾರೆ. ಅದನ್ನ ನೀವು ಈ ಭಾಗದಲ್ಲಿ ನೋಡ್ತೀರಾ.
ಅವರು ಮೀಟ್ ಆದ ಮೇಲೆ ಅವ್ರ ಹತ್ರ ಹೀಗೆ ಏನೋ ಮಾತಾಡ್ತಿರುವಾಗ ಅವ್ರ ಹತ್ರ ಎಲ್ಲ ಹೇಳ್ಕೊಂಡೆ ನನ್ನ ಚರಿತ್ರೆಯನ್ನು. ಅವರು ನಿನ್ನ ನನ್ನಿಂದ ಏನಾದರೂ ಸಹಾಯ ಬೇಕಾಗಿದ್ರೆ ಹೇಳಮ್ಮ, ನಾನು ಮಾಡ್ತೀನಿ ಅಂತ ಹೇಳಿದರು. ಅಲ್ಲಿಂದ ನಾನು ಮತ್ತೆ ನಾನು ನನಗೆ ಇಲ್ಲಿ ಮನೆಯಲ್ಲಿ ಇರ್ಲಿಕ್ಕಾಗಲಿಲ್ಲ. ಸೀದಾ ಎದ್ದುಕೊಂಡು ರಿಪ್ಪನ್ಪೇಟೆಯಿಂದ ಬಂದೆ. ನಾನು ರಿಪ್ಪನ್ಪೇಟೆಯಿಂದ ಬಂದು ನಾನು ಬ್ಯಾಂಗ್ಳೂರಿಗೆ ಬಂದ ಮೇಲೆ ಒಂದು ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ಒಬ್ಬರು I A S officer ಮನೆಯಲ್ಲಿ. I A S officer ಮನೆಯಲ್ಲಿನೂ ಸಂಬಳ ತಗೊಂಡಿದ್ದು, ಆ ದುಡ್ಡನ್ನು ಸಹ ರಂಗಪ್ರಸಾದ್ಗೆ ಕೊಟ್ಟಿದ್ದೀನಿ. ಅವ್ರಿಗೇನೋ ಕಷ್ಟ ಅಂತ ಹೇಳಿದವಾಗ. ಈಗ ಹೇಳ್ತಾರೆ, ನಮ್ಮಪ್ಪ ನನ್ನ ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಇವಳೇ ಎಲ್ಲ ಇದು ಮಾಡಿದ್ದು, ಛಿದ್ರ ಮಾಡಿದ್ದು, ನಮ್ಮ ನೆಮ್ಮದಿಯನ್ನೆಲ್ಲ ಹಾಳು ಮಾಡಿದ್ಲು ಅಂತ. ನಾನು ಯಾರ ನೆಮ್ಮದಿಯನ್ನು ಹಾಳು ಮಾಡಲಿಲ್ಲ, ನನ್ನ ನೆಮ್ಮದಿಯನ್ನು ಹಾಳು ಮಾಡಿದ್ದಾರೆ.
ಹ್ಮ್ ಅಂದ್ರೆ ರಂಗಪ್ರಸಾದ್ ಅವರ ಪರಿಚಯ ಹೆಂಗಾಯ್ತು, ಹೆಂಗೆ ನೀವು ಅವರ ಮನೆಗೆ ಎಂಟ್ರಿ ಕೊಟ್ರಿ ಅಂತ?
ಅವರ ಮನೆಗೆ ನಾನು ಎಂಟ್ರಿ ಕೊಡಲಿಲ್ಲ, ನಾನು ಅವರ ಮನೆಗೆ ನಾನು ಎಂಟ್ರಿ ಕೊಡಲಿಲ್ಲ. ಫಸ್ಟ್ ಬಂದಿದ್ದು ನನ್ನ ಮನೆಗೆ ಅವ್ರು ಬಂದಿರೋದು. ನಾನು ಬಿಡದಿ ಅನ್ನುವ ಕಂಬೀಪುರದಲ್ಲಿ ಒಂದು ಮನೆ ಮಾಡ್ಕೊಂಡಿದ್ದೆ, ರಾಜರಾಜೇಶ್ವರಿ ಹಾಸ್ಪಿಟಲಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಕೊಂಡಿದ್ದೆ.
ಆ ಟೈಮಲ್ಲಿ ಒಂದು ದಿನ ಅವರ ಒಂದು ಮಗಂದು ಯಾವುದೋ ಒಂದು ಕೇಸ್ ಆಯಿತು, ಶ್ರೀವತ್ಸ ಅಂತ ಅವನದೊಂದು ಕೇಸ್ ಆಯಿತು. ಆ ಕೇಸಲ್ಲಿ ರಾತ್ರಿ ರಾತ್ರಿ ಪೊಲೀಸ್ನವ್ರೇನೋ ಆರ್ ಟಿ ಸಂಜೆ ಸಂಜಯನಗರ ಸ್ಟೇಷನ್ನವ್ರೇನೋ ನೀವು ಮನೆ ಇದು ಮಾಡ್ಕೊಂಡು ಹೋಗಿ ನಿಮ್ಮನ್ನು ಪೊಲೀಸ್ನವ್ರು ಇದು ಮಾಡ್ತಾರೆ ಅಂತ ಲಾಯರ್ ಯಾರೋ ಹೇಳಿದರು ಅಂತ ಹೇಳ್ಕೊಂಡು ಬ್ಯಾಗು ಸಮೇತ ಬಂದುಬಿಟ್ರು. ಫೋನ್ ಮಾಡಿದರು ನನ್ನ ಹತ್ರ. ಅವಾಗ ಒಂದು ಸಣ್ಣ ಒಂದು ಫೋನ್ ಇತ್ತು, ಆ ಫೋನಿಗೆ ಫೋನ್ ಮಾಡಿದರು. ರಾತ್ರಿ ಹನ್ನೆರಡುವರೆನೋ ಒಂದು ಗಂಟೆ ರಾತ್ರಿಗೆ ಬಂದಿದ್ದಾರೆ. ನನ್ನ ಮನೆಗೆ ಬಂದಿರೋದು, ನಾನು ಅವರ ಮನೆಗೆ ನಾನು ಹೋಗಲಿಲ್ಲ. ಕಷ್ಟ ಅಂತ ಹೇಳಿ ಬಂದಾಗ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ನನ್ನ ಮನೆ ಬಾಗಿಲು ನಾನು ಒಂದು ಮಾನವೀಯತೆ ದೃಷ್ಟಿಯಿಂದ ನಾನು ನೋಡಬೇಕು. ಯಾರೇ ಆಗಿರಲಿ, ಅವರೇ ಅಂತ ಅಲ್ಲ, ಯಾರಾದರೂ ಬಂದರೂ ನಾನು ಮಾನವೀಯತೆ ದೃಷ್ಟಿಯಿಂದನೇ ನಾನು ನೋಡಬೇಕಾಗುತ್ತೆ.
ಅಂದ್ರೆ ಏನು ಏನಂತ ಬಂದ್ರು ಅವ್ರು ನಿಮ್ಮ ಮನೆಗೆ ಬಂದಾಗ?
ಆಮೇಲೆ ನಾನು ಇವಾಗ ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ದಯವಿಟ್ಟು ಮನೆಗೆ ಮನೆದು ಕೀ ಕೊಡು, ನೀನು ಡ್ಯೂಟಿ ಮಾಡ್ತೀಯಾ ಅಥವಾ ಏನು ಮಾಡ್ತೀಯಾ ನೋಡು ಅಂತ ಹೇಳಿದರು. ಆಯಿತು, ನಾನು ಡ್ಯೂಟಿಯಲ್ಲಿ ಅರ್ಧದಲ್ಲೇ ಬಿಟ್ಟೆ, ಮನೆಗೆ ಕರ್ಕೊಂಡು ಹೋದೆ. ಮನೇಲಿ ಇರಿಸ್ಕೊಂಡು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಿಗ್ಗೆ ಎಲ್ಲ ಹೇಳಿದರು ಹೀಗೀಗಾಗಿದೆ ಅಂತ, ಘಟನೆಗಳು ಸ್ಟೇಷನಿಂದ ಹೀಗೀಗಾಗಿದೆ ಅಂತ ಹೇಳಿದರು. ಆಯಿತು ಅಂತೇಳಿ ಮಗನನ್ನು ನಾನು ಚೆನ್ನೈ ಕಳಿಸಿದ್ದೀನಿ ಅಂತ ಎಲ್ಲ ಹೇಳಿದರು. ಸರಿ, ಇನ್ನೇನು ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಆಯಿತು, ಆಗಿದ್ದಾಗಿ ಹೋಗಿ ಆಗಿದೆ, ಮುಂದೆ ಏನಾಗಬೇಕು ನೋಡೋಣ, ನಾನಿದ್ದೀನಿ ಅಂತ ಹೇಳಿಕೊಂಡು ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಕೈ ಜೋಡಿಸಿದೆ.
ಓಕೆ, ಅಂದ್ರೆ ಕೇರ್ ಟೇಕರ್ ಆಗಿ ಅಥವಾ ಮದುವೆ ಆದ್ರ?
ಕೇರ್ ಟೇಕರ್ ಆಗಿ ನಾನು ಮದುವೆ ಆಗಿಲ್ಲ, ಸುಮ್ಮನೆ ಯಾಕೆ ಹೇಳಬೇಕು, ನಾನು ಮದುವೆ ಆಗಿಲ್ಲ. ಅವರು ಆಮೇಲೆ ಮಗಂದು ಕೇಸೆಲ್ಲ ಇದಾಯಿತು, ಸ್ವಲ್ಪ ತಿಳಿಯಾಯಿತು, ಲಾಯರನ್ನೆಲ್ಲ ಇಟ್ಟು ಬೇಲೆಲ್ಲ ಆಯಿತು. ಬೇಲೆಲ್ಲ ತಗೊಂಡಾದ್ಮೇಲೆ ಅವರು ಒಂದು ಲೊಟ್ಟೆಗಲ್ಲಿ ಹಳ್ಳಿ ಮನೆಗೆ ಹೋದರು. ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋದರು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಆದರೂ ನಾನು ಅವ್ರ ಮನೆಯಲ್ಲಿ ನಾನು ಕೂತ್ಕೊಂಡು ತಿಂದಿಲ್ಲ, ಕೆಲಸ ಮಾಡಿಕೊಂಡೇ ತಿಂದಿದ್ದೀನಿ. ನನ್ನ ಅನ್ನ ನಾನು ತಿನ್ನಬೇಕು ಅಂದರೆ ನ ಮನೆ ಕೆಲಸ ಎಲ್ಲ, ಅಡಿಗೆಯಿಂದ ಹಿಡಿದು ಮನೆ ಕೆಲಸ ಎಲ್ಲ ನಾನೇ ಮಾಡ್ತಾ ಇದ್ದೆ.
ಮನೆ ಕೆಲಸ ಕಂಪ್ಲೀಟ್ ನೀವೇ ಮಾಡ್ತಿದ್ರಿ?
ಆದರೂ ನಾನು ಹೊರಗಡೆ ಕೋರ್ಟು ಕಚೇರಿ ಅಂತ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಏನೋ ಒಂದು ಅಲ್ಪ ಸ್ವಲ್ಪ ಯಾರ್ದು ಲಾಯರ್ಗಳ ಕೈ ಕಡೆಯಿಂದ ಏನಾದರೂ ಸ್ವಲ್ಪ ದುಡ್ಡು ಕೊಡ್ತೀರಾ, ಆ ಕೆಲಸ ಮಾಡು ಕೆಲಸ ಮಾಡಿದರೆ ಏನಾದರೂ ಸ್ವಲ್ಪ ದುಡ್ಡು ಕೊಡುವವರು, ಆ ದುಡ್ಡನ್ನು ತಗೊಂಡು ಮನೆಗೇನು ಬೇಕೋ ಸಾಮಾನು ತರ್ತಿದ್ದೆ. ನನ್ನ ಜರ್ನಿ, ನನ್ನ ಊಟ ನಾನು ಅಲ್ಲಿನೂ ಕೆ ಒಬ್ಬಳು ಮನೆ ಕೆಲಸ ಮಾಡಿದರೆ ಅಡುಗೆ ಮಾಡಿದರೆ ಅವಳಿಗೆ ದುಡ್ಡು ಕೊಡಬೇಕಲ್ವ, ಕೊಡಬೇಕಾ ಬೇಡವಾ?
ಹೌದು.
ಆ ದುಡ್ಡು ಉಳಿಯುತ್ತಲ್ವ? ನನಗೆ ಒಂದು ದುಡ್ಡು ಕೊಡ್ತಿರ್ಲಿಲ್ಲ.
ದುಡ್ಡು ದುಡ್ಡು ಕೊಡ್ತಿರ್ಲಿಲ್ಲ. ಓಕೆ.
ನಾನು ನನ್ನ ಒಂದು ಒಂದು ರಾತ್ರಿ ಒಂದು ಮಲಗಲಿಕ್ಕೆ ಒಂದು ಮನೆ, ಒಂದು ಜಾಗ, ಊಟಕ್ಕೊಂದು ಅಷ್ಟು ಅನ್ನ ಸಾಕು ನನಗೆ. ಯಾವ ದುಡ್ಡು ದುಡ್ಡಿನ ನಾನೇನು ಕೇಳಲಿಲ್ಲ.
ಅಂದ್ರೆ ನೀವು ಮುಂಚೆ ಇದ್ದಿದ್ದು ಮನೆ ನಡ್ಸೋದಕ್ಕೆ ಕಷ್ಟ ಆಗೋ ಆಗೋ ಸಮಯದಲ್ಲಿ ನಿಮ್ಗೊಂದು ಸೂರ್ ಸಿಕ್ತು ರಂಗಪ್ಪ ಮನೆಯಲ್ಲಿ.
ಹ್ಞೂ ಕಷ್ಟ ಆಗ್ತಿರ್ಲಿಲ್ಲ. ಅಲ್ಲಿ ನಾನು ಕೆಲಸ ಕಳ್ಕೊಂಡೆ. ಇವರು ಬಂದ ಬಂದು ಇದಾದ ಮೇಲೆ,
Okay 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 okay.
ಇವರು ಮನೆಗೆ ಬಂದಾದ ಮೇಲೆ ರಾತ್ರಿ ನಾನು ಡ್ಯೂಟಿ ಡ್ಯೂಟಿಯಲ್ಲಿದ್ದು ನಾನು ಹೋದ ಅರ್ಧಕ್ಕೆ ಬಿಂಡ ಬಂದಾವಾಗ ನನ್ನ ಕೆಲಸ ನಾನು ಕಳ್ಕೊಂಡೆ.
ಹಾಂ ಹಾಂ. ಅರ್ಧಕ್ಕೆ ಬಿಟ್ಟು ಬಂದಾಗ. Okay okay.
ಅದಕ್ಕೆ ಯಾರು ಕಾರಣ?
ಹ್ಮ್ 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 ಹ್ಮ್.
ಆ ನಿಟ್ಟಿನಲ್ಲಿ ಅವರು ಅವ್ರ ಮನೆಯಲ್ಲ ಉಳ್ಕೋಬೇಕಾದ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಆಯಿತು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅವ್ರ ಮನೆಯಲ್ಲಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ತನಕನೂ ನಾನು ಅವ್ರ ಜೊತೆಗೆ ನಾನು ಸಾಥ್ ಕೊಟ್ಕೊಂಡು ಬಂದಿದ್ದೀನಿ. ಕಷ್ಟಕ್ಕೂ ಯಾವುದಕ್ಕೆ ಆಗಿರಲಿ ನಾನು ಸಾಥ್ ಕೊಟ್ಕೊಂಡು ಬಂದಿದ್ದೀನಿ. ಅಲ್ಲಿನೂ ಏನೋ ಬಿಂಬಿಸಿದ್ರು ಅವರು, ಮಗಳು ಏನೆಲ್ಲ ಹೇಳಿದ್ಲು, ಜಗಳ ನನ್ನ ಫ್ಯಾಮಿಲಿಯಲ್ಲಿ ಜಗಳನೇ ಇರಲಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ಇವಳು ಬಂದು ನನ್ನ ಫ್ಯಾಮಿಲಿಯನ್ನು ಹಾಳು ಮಾಡಿ, ನಾನು ಯಾರ ಫ್ಯಾಮಿಲಿನೂ ಹಾಳು ಮಾಡಲಿಲ್ಲ. ಆ ಮನೆ ಮಾರಾಟ ಮಾಡೋಕ್ಕೂ ಅಷ್ಟೇ, ಕೆಂಗೇರಿ ಉಪನಗರದಲ್ಲಿ ಮನೆಯನ್ನು ಮಾರಾಟ ಮಾಡಬೇಕಾಗಿದ್ರು ಅಷ್ಟೇ. ಅದು ಒಂದು ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಾಲ ಮಾಡಿದರು ಮಗನಿಗೋಸ್ಕರ. ಆ ಮಗನದು ಸಾಲ, ಮಗನು ದುಡ್ದು ಸಾಲ ತೀರಿಸಲಿಲ್ಲ. ಈ ಅಪ್ಪ ಒಂದು ಪ್ರೈವೇಟ್ ಆಫೀಸಿಗೆ ಕೆಲಸಕ್ಕೆ ಹೋಗೋರು, ಅಲ್ಲಿ ಬರುವಂಥ ಸಂಬಳ ಎಲ್ಲಿಗೆ ಸಾಲುತ್ತೆ? ಈ ಕಡೆ ಬಡ್ಡಿ ಕಟ್ಟಬೇಕು, ಈ ಕಡೆ ಮನೆ ಜೀವನ ನಡೆಸಬೇಕು, ಹಾಂ ಇವನಿಗೆ ಮೆಡಿಸಿನ್ ಬೇಕು, ಪ್ರತಿಯೊಂದು ನೋಡಬೇಕು. ಹೇಳುವವರು ಬಾಯಲ್ಲಿ ಎಷ್ಟೋ ಹೇಳ್ಬೋದು, ಅಲ್ಲಿ ನಡ್ಕೊಳ್ಳುವಂಥದ್ದು ಇದೆಯಲ್ವ, ಕಷ್ಟ ನಡ್ಕೊಳ್ಳುವಂಥದ್ದು, ಅದರಂಥ ಕಷ್ಟದ ಕೆಲಸ ಯಾವುದೂ ಅಲ್ಲ ಅಲ್ವಾ. ಅಲ್ಲಿ ಒಳಗಡೆ ಅರ್ಥವರಿಗೆ ಮಾತ್ರ ಅದು ಗೊತ್ತಿರುತ್ತೆ ಕಷ್ಟ ಸುಖ ಏನು ಅನ್ನೋದು.
ಅಂದ್ರೆ ಅಮ್ಮ, ಈಗ ರಂಗಪ್ರಸಾದ್ ಅವರ ಮಕ್ಕಳೇನಿದ್ರು ಅವ್ರು ಯಾರು ಅವ್ರನ್ನ ನೋಡ್ಕೊಂತಿರ್ಲಿಲ್ಲ ನೀವಿದ್ದಾಗ, ಮನೆಯಲ್ಲಿದ್ದಾಗ?
ಮನೆಯಲ್ಲಿದ್ದವಾಗ ಮಗ ಕುಡಿದುಕೊಂಡು ಬರುವವನು, ಮಗ ಯಾವಾಗಲೂ ಕುಡಿದು ರೋಡಲ್ಲಿ ಬೀಳುವನು, ಒಂದು ಚರಂಡಿಗೆ ಬೀಳುವನು, ಅವನನ್ನು ಹೋಗಿ ನಾವು ಕರ್ಕೊಂಡು ಬರಬೇಕು, ಪೊಲೀಸ್ನವ್ರು ಫೋನ್ ಮಾಡೋದು.
ಓ, ನೀವು ಓ ಕರ್ಕೊಂಬರ್ತಿದ್ರಿ ನೀವು ರಂಗಪ್ರಸಾದ್ ಅವರು?
ಹೌದು, ಆಟೋ ಮಾಡ್ಕೊಂಡು ಹೋಗಿ ನಾವು ಕರ್ಕೊಂಡು ಬರುವವರು. ಈಗ ಹೇಳ್ತಾರಲ್ಲ ಬಾಯಲ್ಲಿ, ಅಲ್ಲಿ ಅನುಭವಿಸಿದವರಿಗೆ ಗೊತ್ತದು.
ಇದನ್ನ ಯಾರು ಇಲ್ಲಿ ಹೇಳಿಲ್ಲ.
ಇಲ್ಲ,
ಓಕೆ.
ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಾಲ ಮಾಡಿದರು, ಅದು ಹರಾಜಿಗೆ ಬಂತು. ಮನೆಯನ್ನು ಮನೆ ಪತ್ರ ಇಟ್ಟು ಸಾಲ ಮಾಡಿರೋದು ಇದೇ ಮಗನಿಗೋಸ್ಕರ. ಆ ಸಾಲ ತೀರ್ಸೋಕ್ಕಾಗಲಿಲ್ಲ, ಮನೆ ಹರಾಜಿಗೆ ಬಂತು, ನೋಟಿಸ್ ಹಾಕೋಕ್ಕೆ ಬಂದರು, ಬೋರ್ಡ್ ಬರಿತೀವಿ ಅಂತ ಬಂದರು. ಆವಾಗ ಮಾನ ಮರ್ಯಾದೆ ಪ್ರಶ್ನೆ ಅಂತ ಹೇಳ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ. ಆಮೇಲೆ ಇವರದ್ದೊಂದು ಯಾವುದೋ ಒಂದು ಹತ್ತು ಕೋಟಿ ದುಡ್ಡು ಬರುತ್ತೆ ಅಂತ ಯಾವುದೋ ಒಂದು ಮೊಬೈಲಲ್ಲಿ ನೋಡಿಕೊಂಡು ಆ ಹತ್ತು ಕೋಟಿ ದುಡ್ಡಿನ ಆಸೆಗೂ ಅದು ಒಂದು ರೀಸನ್ ಇತ್ತು. ಮನೆ ಮಾರಾಟಕ್ಕೆ ಹೇಳಿದ್ದು, ಇದೆರಡು ರೀಸನ್ ಇತ್ತು. ಆ ಎರಡು ರೀಸನಿಗೋಸ್ಕರ ಮನೆಯನ್ನು ಮಾರಾಟ ಮಾಡಿದ್ರು. ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ಮಾರಿದ್ದಾರೆ. ಅಲ್ಲೇ ಪಕ್ಕದಲ್ಲೇ ಇರುವವರಿಗೆ ಮಾರ ಇದು ಮಾಡಿರೋದು, ಮಾರಾಟ ಮಾಡಿದರು. ಮಾರಾಟ ಮಾಡಿ ಆದ ತಕ್ಷಣ ಆ ದುಡ್ಡಲ್ಲಿ ಶೇರ್ಗಳನ್ನು ಇವರಿಗೆ, ಇವಳಿಗೊಂದು ಮೂವತ್ತೆರಡೂವರೆ ಲಕ್ಷ, ಮಗನಿಗೊಂದು ಮೂವತ್ತೆರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಮಗ ಏನು ಮಾಡಿದ, ಇವಳು ಮಗನ ಬ್ರೈನನ್ನು ವಾಶ್ ಮಾಡಿಬಿಟ್ಟು ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಇವಳು ಅವನನ್ನು ಬೇರೆ ಕಡೆ ಕರ್ಕೊಂಡು ಹೋಗಿ ಚಿಕ್ಕಲ್ಸಂದ್ರ ಅಂತ ಯಾವುದೋ ಒಂದು ಊರಿಗೆ ಬೆಂಗಳೂರಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಮನೆ ಮಾಡಿ, ಡಬಲ್ ಬೆಡ್ರೂಮ್ ಇದು ಮನೆ ಮಾಡಿ ಕೊಟ್ಟಿದ್ಲು. ಅಲ್ಲಿನೂ ಮಗನಿಗೆ, ಇವಳೆ ತಂಗಿ ತಂಗಿ ಅವನಿಗೆ ಕಾಯಿಲೆ ಇತ್ತಂತ ಗೊತ್ತು, ಅವನಿಗೆ ಫ್ರೆಶ್ ಊಟ ಮಾಡಬೇಕಂತ ಗೊತ್ತು, ಎಲ್ಲ ಗೊತ್ತಿದ್ದು ಅವಳು ಯಾಕೆ ಕರ್ಕೊಂಡೋಗಿ, ಅವಳಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಗೊತ್ತು.
ಮಗಂಗೆ ಅಕ್ಕ, ತಂಗಿ.
ಹಾಂ, ಹಾಗಾದರೆ ಯಾಕೆ ಕರ್ಕೊಂಡೋಗಿ ಅವಳ ಅವನನ್ನು ಸಾಯಿಸಿದ್ಲು?
ಹ್ಮ್ ಹ್ಮ್ ಅವ್ರಿಗೆ ಕೊಟ್ಟ ದುಡ್ಡು ಏನಾಯ್ತು ಅಂತ ಗೊತ್ತಿಲ್ಲ.
ಆ ಕೊಟ್ಟ ದುಡ್ಡನ್ನು ಇವಳು ಇವಳು ತಗೊಂಡಿದ್ದಾಳೆ, ಇವಳ ಮಗಳ ಹೆಸರಿಗೆ ನಾಮಿನಿ ಮಾಡ್ಕೊಂಡಿದ್ದಾಳೆ.
ನಮಗೆ ಅದು ಬೇಡ, ತಗೊಂಡು ಹೋಗಲಿ ತಗೊಂಡು ಹೋಗಲಿ, ಬೇಡ ಅಂತ ನಾನು ಹೇಳಲ್ಲ. ತಂಗಿ ಅವಳಿಗೆ ಸೇರಬೇಕಾ ಸೇರಲಿ, ನನಗೆ ಅದರ ಅವಶ್ಯಕತೆ ಇಲ್ಲ. ಅವ್ರ ದುಡ್ಡು ಅವರೇ ಇದು. ನನ್ನನ್ನು ಪೇಪರಲ್ಲಿ ಬರ್ಸಿ ತಗೊಂಡಿದ್ದಾರೆ, ನನಗೂ ಇದಕ್ಕೂ ಯಾವುದು ಸಂಬಂಧ ಇಲ್ಲ, ಈ ದುಡ್ಡಿಗೆ ಯಾವುದಕ್ಕೂ ಇದಿಲ್ಲ ಅಂತ ನಾನು ಬರ್ಸಿ ತಗೊಂಡಿದ್ದಾರೆ. ನಾನು ಅದರ ಮೇಲೆ ಆಸೆನೂ ಬಿದ್ದಿಲ್ಲ.
ಈಗ ಆ ನಂತರ ಇಷ್ಟೆಲ್ಲ ಆದ್ಮೇಲೆ ನೀವು ಮನೆ ಬಿಟ್ಬಿಟ್ಟು ರಂಗಪ್ರಸಾದ್ ಅಂದ್ರೆ ಮನೆ ಮಾರಿದ ನಂತರ ಹೊರಗಡೆ ಬಂದ್ರಿ.
ರಂಗಪ್ರಸಾದ್ ಮನೆ ಮಾರಿದ ನಂತರ ಅವ್ರ ಜೊತೆಗೆ ಜ್ಞಾನಭಾರತಿ ಲೇಔಟಿಗೆ ನಾವು ಹೋದ್ವಿ, ಬಾಡಿಗೆ ಮನೆಗೆ ಬಂದ್ವಿ. ಅಲ್ಲಿ ಬಾಡಿಗೆ ಕಟ್ಕೊಂಡು ಆಮೇಲೆ ಕೊನೆಗೆ ಬಾಡಿಗೆ ಕಟ್ಟೋಕ್ಕೂ ಕಷ್ಟ ಆಯಿತು. ಆಮೇಲೆ ಅಲ್ಲಿಂದ ಮಗ ತೀರಿ ಹೋದ ಅಂತ ಆಯಿತು. ಆಮೇಲೆ ಮಗನ ಮನೆಗೆ ಇದು ಮಾಡ್ಕೊಂಡು ಅವನ ಫ್ರೆಂಡು, ಮಗನ ಫ್ರೆಂಡು ಹೇಳಿದರು ಒಬ್ಬರು, ಹೀಗೆ ಬನ್ನಿ ಅಂಕಲು ನಿಮ್ಮ ಮಗನ ಮನೆ ಅದು ಅಂತ. ಕೊನೆಗೆ ಓನರ್ ಪರ್ಮಿಷನ್ ತಗೊಂಡು ಅದನ್ನು ಎಲ್ಲ ಕಡೆಗೂ ಕಂಪ್ಲೇಂಟನ್ನು ಕೊಟ್ಕೊಂಡು ಈ ಮನೆ ಆ ಮನೆಯ ಕೀಯನ್ನು ಕೊಡಲಿಲ್ಲ ಈ ಮಗಳು. ಕೊನೆಗೆ ಓನರೇ ಹೇಳಿದರು, ನಿಮ್ಮ ಮಗನ ಮನೆ ಬಂದು ಬೀಗ ಒಡೆದು ನೀವು ಒಳಗೆ ಹೋಗಿ ಅಂತ. ಅದು ಸುಬ್ರಹ್ಮಣ್ಯಪುರ ಸ್ಟೇಷನಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವರು ಹೇಳಿದರು ಹೊಡೀರಿ ಅಂತ ಹೇಳಿದರು. ಆಮೇಲೆ ಹೊಡೆದ್ಕೊಂಡು ಬಂದ್ವಿ. ಆ ಮನೆ ಅಗ್ರಿಮೆಂಟು ಕೊಡಲಿಲ್ಲ, ಅದನ್ನು ಇದು ಮಾಡ್ಕೊಂಡು ಹೋಗಿದ್ದಾಳೆ. ಎಲ್ಲ ಮನೆಯಲ್ಲಿ ಅಷ್ಟಿತ್ತು ವಸ್ತು ಇಷ್ಟಿತ್ತು ವಸ್ತು ಎಲ್ಲ ತಗೊಂಡು ಹೋಗಿದ್ದಾರೆ ಅಂತ ಹೇಳೋಕ್ಕೆ ಇವಾಗಲೂ ಅವರದ್ದೇನಿದೆ ವಸ್ತು ಅಲ್ಲೇ ಇದೆ. ನಾನು ಯಾವುದನ್ನು ಹಾಂ ನಾನು ಇರು ಇರುವ ಮನೆಯಲ್ಲಿದೆ, ನಾನು ಯಾವುದನ್ನು ನಾನೇನು ಇದು ಮಾಡೋಕ್ಕೆ ಹೋಗಲಿಲ್ಲ.
ಅಲ್ಲೇ ಇದೆ, ಅಲ್ಲೇ ಇದೆ ಆ ಮನೆ.
ನನಗೂ ಅದರ ಬಗ್ಗೆ ಒಂದು ಸ್ವಲ್ಪ ಇದಿದೆ, ಸುಳ್ಳು ಹೇಳಬಾರ್ದು ಯಾವತ್ತು ಯಾರಿಗೇ ಆಗಿರಲಿ. ಹಾಂ ಆ ದುಡ್ಡು ತಗೊಂಡ್ಲು, ನಾವು ಅದನ್ನು ಕೇಳೋಕ್ಕೆ ಹೋಗಲಿಲ್ಲ. ಕೊನೆಗೆ ಈ ಚಿಕ್ಕಲ್ಸಂದ್ರ ಮನೆಗೆ ಬಂದ್ವಿ ನಾವು. ಆ ಮನೆಯಲ್ಲಿ ಏಳು ವರ್ಷ ನಾವು ಜೀವನ ಮಾಡಿದ್ವಿ. ಟೂ ತೌಸಂಡ್ ಫೋರ್ಟೀನಿಂದ ಹಾರ್ಟ್ ಆಪ್ರೇಷನ್ ಮಾಡಿದರು. ಹಾರ್ಟ್ ಆಫ್ ಹಾರ್ಟ್ ಆಪ್ರೇಷನ್ ಮಾಡಿದರು. ಅವರದ್ದೊಂದು ಬಿ ಎಲ್ ಇದು ಇನ್ಸೂರೆನ್ಸ್ ಇತ್ತು, ಆ ಇನ್ಸೂರೆನ್ಸಲ್ಲೇ ಅವರದ್ದು ಹಾರ್ಟ್ ಆಪ್ರೇಷನ್ ಆಗಿರೋದು. ಆರು ಲಕ್ಷ ಸ್ವಲ್ಪ ದುಡ್ಡು ಕೊಟ್ಟಿದ್ಲು ಇವಳು, ಆ ದುಡ್ಡನ್ನು ತೀರಿಸಿಲ್ಲ. ಆ ದುಡ್ಡನ್ನು ರಿಟರ್ನ್ ಮಾಡಿದ್ದಾರೆ. ಅವಳು ಕೊಟ್ಟಿರೋ ದುಡ್ಡನ್ನು ಅವರು ರಿಟರ್ನ್ ಮಾಡಿದ್ದಾರೆ ತಂದೆ. ಅವಳ ಇದೇ ಬೇಡ, ಹಾಗೆ ಬೇಡ ಅಂತ. ಆಮೇಲೆ ಒಡವೆ ಇಟ್ಟಿದ್ಲು, ಒಡವೆಯನ್ನು ಇಟ್ಟಿದ್ರು. ಆ ಒಡವೆಯನ್ನು ಇವರು ಮನೆ ಮಾರಿದ ದುಡ್ಡಲ್ಲಿ ಆ ಒಡವೆಯನ್ನು ಬಿಡಿಸಿ ಕೊಟ್ಟಿದ್ದಾರೆ. ಇದು ಸತ್ಯ.
ಅಂದ್ರೆ ಇವ್ರ ಜೀವನಾಂಶಕ್ಕೆ ಅಂತ ಏನ್ ಜಾಸ್ತಿ ಇಟ್ಕೊಂಡಿಲ್ಲ, ಮಗಂಗೆ ಮಗಳಿಗೆ ಕೊಟ್ಬಿಟ್ರು.
ಕೊಟ್ಟುಬಿಟ್ರು. ಇವ್ರದ್ದು ಯಾವುದೋ ಒಂದು ದುಡ್ಡಿಗೆ, ಯಾವುದೋ ಒಂದು ಹತ್ತು ಕೋಟಿ ದುಡ್ಡಿನ ಆಸೆಗೆ ಒಂದು ನಲ್ವತ್ತು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ಆ ನಲ್ವತ್ತು ಲಕ್ಷ ರೂಪಾಯಿ ಹೋಯ್ತು. ನನ್ನದು ದುಡ್ಡು ಹೋಗಿದೆ, ಆರೇಳು ಲಕ್ಷ ಹೋಗಿದೆ. ನಾನು ದುಡ್ದಿರುವ ದುಡ್ಡು ನನ್ನದು ಆರೇಳು ಲಕ್ಷ ಹೋಗಿದೆ. ಇವ್ರು ಹೇಳ್ತಾರಲ್ಲ ಸುಜಾತ ಇಪ್ಪತ್ತು ಲಕ್ಷ ತಗೊಂಡ್ರು, ಮೂವತ್ತು ಲಕ್ಷ ತಗೊಂಡ್ರು ಅಂತ. ನನ್ನ ಹತ್ರ ಇರೋದು ಬ್ಯಾಂಕ್ ಬ್ಯಾಲೆನ್ಸ್ ಬ್ಯಾಲೆನ್ಸು ಐದು ಸಾವಿರ ರೂಪಾಯಿ ಇದೆ. ಇಪ್ಪತ್ತು ಲಕ್ಷ ತಗೊಂಡಿದ್ರೆ ನಾನು ಬೀದಿಯಲ್ಲಿ ಯಾಕೆ ಹೋಗಿ ವ್ಯಾಪಾರ ಮಾಡಬೇಕಾಗಿತ್ತು? ಆಮೇಲೆ ಇನ್ನೊಂದು ಹೇಳಿದ್ಲು ಕೇರ್ ಟೇಕರು ಕೇರ್ ಟೇಕರು ಅಂತ. ಕೇರ್ ಟೇಕರ್ ಆಗಿದ್ರೆ ಈಗ ನನಗೆ ಕೇರ್ ಟೇಕರಲ್ಲಿ ಆದರೂ ದುಡ್ಡು ಸಾಕ್ತಾರ ಯಾರನ್ನಾದರೂ?
ಕೇರ್ ಟೇಕರ್ಗೆ ದುಡ್ಡು ಕೊಡ್ತಾರೆ, ಸಂಬಳ ಕೊಡ್ತಾರೆ.
ಸಂಬಳ ಕೊಡ್ತಾರಲ್ವಾ? ಹದಿನೈದು ವರ್ಷದ ಸಂಬಳ ಕೊಡಲಿ ಹಾಗಾದರೆ, ಇಪ್ಪತ್ತು ಸಾವಿರ ಅಂತೆ.
ಹಾಂ, ಅಲ್ಲಿ ಇರೋರು, ನಾನು ಇರೋ ಜಾಗದಲ್ಲಿ ಇರೋರು, ಚಿಕ್ಕಸಂದ್ರ ಮನೆಯಲ್ಲಿದ್ದಾವಾಗಲೂ ಅವರನ್ನು ನೋಡ್ಕೊಂಡಿದ್ದು ಯಾವ ರೀತಿ ಅನ್ನೋದು ಅಲ್ಲಿ ಚಿಕ್ಕಸಂದ್ರ ಮನೆ ಓನರಿಗೂ ಗೊತ್ತು, ಆ ಅಮ್ಮ ಏನು ಕಷ್ಟಪಟ್ಟಿದ್ದಾಳೆ ಅಂತ. ನಾನು ಈಗ ಇರೋ ಮನೆಯ ಸುತ್ತಮುತ್ತ ಜನರಿಗೂ ಗೊತ್ತು ಆ ಅಮ್ಮ ಏನು ಕಷ್ಟಪಡ್ತಾ ಇದ್ಲು ಅಂತ. ಪಾರ್ಕಿಗೆ ಹೋಗಿದ್ರು ಅಲ್ಲಿಯೂ ಜನ ಹೇಳ್ತಾರೆ ಆ ಅಮ್ಮ ಏನು ಕಷ್ಟಪಡ್ತಿದ್ಲು, ಆ ವಯಸ್ಸಾದಾಗ ಆ ಅಪ್ಪನನ್ನು ಕರ್ಕೊಂಡು ಬಂದು ಅಲ್ಲಿ ಕೂರಿಸಿ ಇಟ್ಕೊಂಡು ಎಷ್ಟು ಕಷ್ಟಪಡ್ತಾ ಇದ್ರು ಅಂತ ಜನಕ್ಕೆ ಗೊತ್ತು. ಇವಳು
ಇಲ್ಲ, ನಾವು ಕೂಡ ಆರಂಭದಲ್ಲಿ ಈ ವಿಚಾರ ವಿಚಾರಗಳೆಲ್ಲ ಹೊರಗೆ ಬಂದಾಗಮ್ಮ ನಾವು ನಿಜ ಅಂತ ನಂಬ್ಕೊಂಡ್ಬಿಟ್ಟಿದ್ವಿ. ನಿಜ ಅಂತ ನಂಬಿ, ಅಂದ್ರೆ ಸುಜಾತಾ ಭಟ್ ಅವರಿಗೆ ಬಹಳ ದುಡ್ಡು ಬಂದಿದೆ, ಬಹಳ ದುಡ್ಡು ಮಾಡಿದ್ದಾರೆ, ತುಂಬಾ ದುಡ್ಡು ಇಟ್ಕೊಂಡಿದ್ದಾರೆ, ಆಮೇಲೆ ಈ dharmasthala ದ ವಿಚಾರದಲ್ಲೂ ಸಾಕಷ್ಟು ದುಡ್ಡು ಬಂದಿದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಆ ಪಾರ್ಕ್ನ ಮುಂದೆ ನಿಮ್ಮ ವ್ಯಾಪಾರನ ನೋಡಿದಂಥ ಒಬ್ರು ಮಹಿಳೆ ಪಬ್ಲಿಕ್ ಟಿವಿ ಟಿವಿಗೆ ಒಂದು ಸಂದರ್ಶನ ಕೊಡ್ತಾರೆ. ಇಲ್ಲ, ಅವ್ರು ಪ್ರತಿದಿನ ಬೆಳಿಗ್ಗೆ ಒಂದು ಐದೂವರೆ ಆರು ಗಂಟೆಗೇನೋ ಬರ್ತಾರೆ, ಒಂದು ಐದರಿಂದ ಆರು ಥರದ ಜ್ಯೂಸ್ ಮಾಡ್ಕೊಂಡ್ ಬರ್ತಾರೆ. ಇಲ್ಲಿ ನಿಂತ್ಕೊಂಡು ಇಲ್ಲಿ ವಾಕಿಂಗ್ ಬರೋರಿಗೆಲ್ಲ ಜ್ಯೂಸ್ನ ಮಾರಿ ಅದರಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಅವರ ಗಂಡ ತೀರ್ಕೊಂಡು ಹೋದ್ರು ಅಂತೇನೋ ಹೇಳ್ತಾ ಇದ್ರು, ಅಷ್ಟೇ ಗೊತ್ತಿರೋದು ನಮಗೆ. ಬಟ್ ಪ್ರತಿದಿನ ಬಂದ್ಬಿಟ್ಟು ಪಾರ್ಕ್ನಲ್ಲಿ ಪಾರ್ಕ್ ಮುಂದೆ ನಿಂತ್ಕೊಂಡು ಜ್ಯೂಸ್ ಮಾರ್ಕೊಂಡು ಹೋಗ್ತಾ ಇದ್ರು ಅಂತ ನಮಗೆ ನಮಗೆ ಅವಾಗಲೇ ಅನ್ಸಿದ್ದು, ಇಷ್ಟೆಲ್ಲ ದುಡ್ಡಿದ್ರೆ ಇವ್ರು ಯಾಕೆ ಬಂದ್ಬಿಟ್ಟು ಜ್ಯೂಸ್ ಮಾಡ್ತಾರೆ ಅಂತ ನಮ್ಗೆ ಅನ್ಸಿದ್ದೆ ಅವಾಗ.
ನಾನು ಯಾವ ದುಡ್ಡನ್ನು ತಗೊಂಡಿಲ್ಲ. ಯಾರೂ ನನಗೆ ಅವ್ರು ತೀರಿ ಹೋದ ಮೇಲೆ ಒಂದಿನ ನಾನು ಪಾರ್ಕಿಗೆ ಹೋಗಿ ವಾಪಸ್ ಬರ್ತಿರ್ಬೇಕಾಗಿದ್ರೆ ಒಂದು ಬೈಕ್ನವನು ಬಂದು ಹೊಡೆದ, ನನಗೆ ಆಕ್ಸಿಡೆಂಟ್ ಆಯಿತು. ಅದು ಇವಾಗಲೂ ಹನ್ನೆರಡು ಸ್ಟಿಚ್ ಹಾಕಿದ್ದಾರೆ ತಲೆಗೆ. ಫುಲ್ಲು ಒಂದು ಸೈಡೆಲ್ಲ ಫುಲ್ಲು ನೋವಾಗಿ ತುಂಬ ಇದಾಗಿತ್ತು. ಒಂದು ತಿಂಗಳು ನಾನು ಮನೆಯಲ್ಲಿ ಮಲ್ಕೊಂಡಿದ್ದೆ. ನೀನು ಸತ್ತಿದ್ಯಾ ಬದುಕಿದ್ಯಾ ಅಂತ ಯಾರು ಬಂದು ಕೇಳಿಲ್ಲ. ನನ್ನ ಬಿಲ್ಡಿಂಗಲ್ಲೇ ನನಗೆ ಊಟ, ಕಾಫಿ, ತಿಂಡಿ. ಆಮೇಲೆ ನಾನೇ ಎದ್ಕೊಂಡು ಯಾರದು ಹಂಗು ಬೇಡ ಅಂತ ಹೇಳ್ಕೊಂಡು ನಾನೇ ನಿಧಾನಕ್ಕೆ ಎದ್ಕೊಂಡು ಏನು ಮಾಡ್ಕೊಳ್ಬೇಕೋ ಮಾಡಿಕೊಂಡು, ಒಂದು ನಾಯಿ ಇತ್ತು, ಆ ನಾಯಿಯನ್ನು ಕರ್ಕೊಂಡು ಹೋಗಿ ನಿಧಾನಕ್ಕೆ ಕರ್ಕೊಂಡೋಗಿ ಎಳ್ಕೊಂಡು ಇದು ಮಾಡ್ಕೊಂಡು ನಾನು ಬಂದಿದ್ದೀನಿ. ಆವಾಗಲೂ ನಾನು ಯಾರ ಹತ್ರನೂ ನಾನು ಹೀಗೆ ಅಂತ ನಾನು ಇದು ಮಾಡಿಲ್ಲ.